ಅವಳು ಕಾನ್ಪುರದಲ್ಲಿ ಶ್ರೀಮಂತನೊಬ್ಬನ ಹೆಂಡತಿ. ಕಾನ್ಪುರದಲ್ಲಿ ಮಿಲೇನಿಯರ್ ಎನಿಸಿಕೊಂಡಿದ್ದ ರಾಹುಲ್ ಗುಪ್ತಾ ಜೂನ್ 24ರಂದು ತನ್ನ ಹೆಂಡತಿ ಏಕ್ತಾ ಗುಪ್ತಾ ಕಾಣಿಸ್ತಿಲ್ಲ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ವಿಷಯ ತಿಳಿತಿದ್ದಂತೆ ಪೊಲೀಸರು ಶಾಕ್ ಆಗಿದ್ರು. ಓರ್ವ ಶ್ರೀಮಂತನ ಹೆಂಡತಿ ಕಾಣಿಸ್ತಿಲ್ಲ ಅಂತಿದ್ದಂತೆ ಯಾರೋ ಕಿಡ್ನಾಪ್ ಮಾಡಿರ್ಬೇಕು ಅಂತ ಟೆನ್ಷನ್ ತಗೊಂಡಿದ್ರು. ಯಾಕಂದ್ರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿದ್ದ ಕಾರಣ ಪೊಲೀಸರು ತಲೆ ಕೆಡಿಸಿಕೊಂಡು ಕೇಸ್ನ ತನಿಖೆಗೆ ಇಳಿದಿದ್ರು. ಏಕ್ತಾ ಗುಪ್ತಾಕ್ಕೆ ಸಂಜೆ ವೇಳೆಗೆ ಕಾನ್ಪುರದಲ್ಲಿ ಹಾಟ್ ಟಾಪಿಕ್ ಆಗಿ ಹಲ್ಚಲ್ ಸೃಷ್ಟಿಸಿತ್ತು. ಬೆಳಗ್ಗೆ 5:30ಗೆ ಮನೆ ಹತ್ರದಲ್ಲೇ ಇದ್ದ ಜಿಮ್ಗೆ ಹೋಗಿದ್ಲು ಅಂತ ಆಕೆಯ ಗಂಡ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದ. ಇತ್ತ ಪೊಲೀಸರು ಸೀದಾ ಜಿಮ್ಗೆ ಬಂದು ವಿಚಾರಣೆ ಮಾಡಿದ್ರು. ಜಿಮ್ ಓನರ್ ಎಲ್ಲಿ ಅಂತ ಕೇಳಿದ್ರು. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಸಾರ್ ಹೊರಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಪೊಲೀಸರು ಜಿಮ್ನಲ್ಲಿದ್ದ ಸಿಸಿಟಿವಿ ದೃಶ್ಯಾವಳಿ ಜಾಲಾಡಿದ್ರು. ಈ ವೇಳೆ 6 ಗಂಟೆ ಸುಮಾರಿಗೆ ಟ್ರೈನರ್ ವಿಶಾಲ್ ಜೊತೆಗೆ ಏಕ್ತಾ ಏನೋ ಮಾತಾಡ್ತಾ ಹೊರಗೆ ಹೋಗಿದ್ದು ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಹೀಗೆ ಹೊರಗೆ ಬಂದವರು ಕಾರು ಹತ್ತಿ ಹೋಗಿದ್ದು ಬಿಟ್ರೆ ಎಲ್ಲೋದ್ರು ಏನಾದ್ರು ಅನ್ನೋ ಸುಳಿವಿಲ್ಲ. ಇಬ್ರಿಗೂ ಕಾಲ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಪೊಲೀಸರು ಜಿಮ್ ಟ್ರೈನರ್ ವಿಶಾಲ್ ಏಕ್ತಾನ ಏನೋ ಮಾಡಿರ್ಬೇಕು ಅನ್ನೋ ಆಂಗಲ್ ನಲ್ಲೇ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ಇತ್ತ ಜಿಮ್ ಟ್ರೈನರ್ ಬಾಡಿ ನೋಡಿ ಬೋಲ್ಡ್ ಆಗಿದ್ದ ಏಕ್ತಾ ಗುಪ್ತಾ ಅವನ ಜೊತೆ ಪರಾರಿಯಾಗಿದ್ದಾಳೆ ಅನ್ನೋ ವಿಷಯ ಒಬ್ಬರ ಬಾಯಿಂದ ಮತ್ತೊಬ್ಬರ ಬಾಯಿಗೆ ಹರಡಿತ್ತು. ಇತ್ತ ಅವಳ ಗಂಡ ರಾಹುಲ್ ಈ ಸುಳ್ಳು ಸುದ್ದಿಗಳನ್ನ ನಿಲ್ಲಿಸಿ ಅವಳ ಕ್ಯಾರೆಕ್ಟರ್ಗೆ ಮಸಿ ಬಳಿಯೋ ಕೆಲಸ ಮಾಡಬೇಡಿ ಅಂತ ಮೀಡಿಯಾ ಮೇಲೆ ರೇಗಾಡಿದ್ದ. ಜಿಮ್ ಟ್ರೈನರ್ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಿಸಿದ್ದ. ಇತ್ತ ಪೊಲೀಸರು ಜಿಮ್ ಟ್ರೈನರ್ ವಿಶಾಲ್ಗಾಗಿ ಎಲ್ಲೆಲ್ಲೂ ಹುಡುಕಾಡಿದ್ರು ಅವನ ಸುಳಿವು ಮಾತ್ರ ಸಿಕ್ಕಿರ್ಲಿಲ್ಲ. ಹೀಗೆ ವಿಶಾಲ್ನ ಹುಡುಕೋದ್ರಲ್ಲೇ ಪೊಲೀಸರು 4 ತಿಂಗಳು ಟೈಮ್ ವೇಸ್ಟ್ ಮಾಡಿದ್ರು. ಆದ್ರೆ ಜಿಮ್ ಟ್ರೈನರ್ ವಿಶಾಲ್ನ ಒಂದೇ ಒಂದು ಹೆಜ್ಜೆ ಜಾಡನ್ನು ಅವರ ಕೈಲಿ ಕಂಡು ಹಿಡಿಯೋಕೆ ಆಗಿರ್ಲಿಲ್ಲ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿದ್ದ ಕಾರಣ ಸಿಎಂ ಆಫೀಸ್ನಿಂದ ಹಿಡಿದು ಶಾಸಕರ ಹಾದಿಯಾಗಿ ಎಲ್ಲರೂ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹೇರ್ತಿದ್ರು. ಆದ್ರೆ ಜಿಮ್ ಟ್ರೈನರ್ ಸುಳಿವು ಮಾತ್ರ ತಿಳಿದುಕೊಳ್ಳೋಕೆ ಆಗ್ಲೇ ಇಲ್ಲ. ಯಾಕಂದ್ರೆ ಖತರ್ನಾಕ್ ಜಿಮ್ ಟ್ರೈನರ್ ಎಲ್ಲೂ ತನ್ನ ಫೋನ್ ಅನ್ನ ಬಳಸಿರ್ಲಿಲ್ಲ. ಆದ್ರೆ ಕೊನೆ ಬಾರಿ ಕಾರನ್ನ ತನ್ನ ಅಕ್ಕನ ಮನೆ ಹತ್ರ ನಿಲ್ಲಿಸಿದ್ದ ಅನ್ನೋ ಸುಳಿವು ಸಿಕ್ಕಿತ್ತು. ಪೊಲೀಸರು ಆಕೆಯನ್ನು ವಿಚಾರಣೆ ಮಾಡಿದ್ರು. ಆದ್ರೆ ಅವನು ಎಲ್ಲೋದ್ನ ನಮ್ಗೆ ಗೊತ್ತಿಲ್ಲ, ಯಾವಾಗ್ಲೂ ಬರುವಂತೆ ಬಂದು ಕಾಫಿ ಕುಡ್ಕೊಂಡು ಹೋದ ಅಷ್ಟೇ ಅಂತ ಹೇಳಿದ್ರು. ಹೀಗೆ ಪೊಲೀಸರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕ್ತಿದ್ದ ಹೊತ್ತಲ್ಲೇ ಆಗ್ರಾದಲ್ಲಿ ವಿಶಾಲ್ ATM ಒಂದರಲ್ಲಿ 2000 ಹಣ ಡ್ರಾ ಮಾಡಿ ಎಡವಟ್ಟು ಮಾಡಿಕೊಂಡಿದ್ದ. ವಿಶಾಲ್ ಬ್ಯಾಂಕ್ ಅಕೌಂಟ್ ಮೇಲೆ ಕಣ್ಣಿಟ್ಟಿದ್ದ ಪೊಲೀಸರು ಅವನು ಆಗ್ರಾದಲ್ಲಿ ಕ್ಯಾಶ್ ಡ್ರಾ ಮಾಡ್ತಿದ್ದಂತೆ ಅವನ ಬೆನ್ನು ಬಿದ್ದಿದ್ರು. ಮಫ್ತಿಯಲ್ಲಿದ್ದ 6 ಜನ ಆಗ್ರಾ ಪೊಲೀಸರು ರಸ್ತೆ ಬದಿ ಫ್ರೈಡ್ ರೈಸ್ ತಿಂತಿದ್ದ ಜಿಮ್ ಟ್ರೈನರ್ ವಿಶಾಲ್ನ ಸುತ್ತುವರೆದಿದ್ರು. ವಿಶಾಲ್ ಕೇವಲ ಜಿಮ್ ಟ್ರೈನರ್ ಮಾತ್ರ ಆಗಿರ್ಲಿಲ್ಲ, ಅವನು ಮಾರ್ಷಲ್ ಆರ್ಟ್ಸ್ ಕೂಡ ಕಲ್ತಿದ್ದ. ಹೀಗಾಗಿ ಪೊಲೀಸರು ಅವನನ್ನ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ರು. ಮುಚ್ಕೊಂಡು ಸೆರೆಂಡರ್ ಆದ್ರೆ ಸರಿ, ಇಲ್ಲಾಂದ್ರೆ ಎತ್ಕೊಂಡು ಹೋಗಿ ಎನ್ಕೌಂಟರ್ ಮಾಡಿ ಬಿಸಾಕ್ತೀವಿ ಅಂತ ಪೊಲೀಸರು ವಾರ್ನಿಂಗ್ ಕೊಟ್ಟು ಬೆದರಿಸಿದ್ರು. ಹೀಗೆ ಪೊಲೀಸರು ಬೆದರಿಸ್ತಿದ್ದಂತೆ ಸುಮ್ಮನಾಗಿದ್ದ ವಿಶಾಲ್ ಸೈಲೆಂಟ್ ಆಗಿ ಪೊಲೀಸರ್ ಜೀಪ್ ಹತ್ತಿ ಕೂತಿದ್ದ. ವಿಶಾಲ್ ಕೈಗೆ ಕೋಳ ತೊಡಿಸಿದ ಪೊಲೀಸರು ಸೀದಾ ಕಾನ್ಪುರ್ಗೆ ಎತ್ಕೊಂಡು ಬಂದಿದ್ರು. ಹೀಗೆ ಪೊಲೀಸರ ಕೈಯಲ್ಲಿ ಲಾಕ್ ಆದ್ರೂ ಸತತ 3 ದಿನ ಪೊಲೀಸರಿಗೆ ವಿಶಾಲ್ ನರಕ ತೋರಿಸಿದ್ದ.
ಆಸಾಮಿಗೆ ಎಷ್ಟೇ ಗುಮ್ಮಿದ್ರು ಸತ್ಯ ಮಾತ್ರ ಬಾಯ್ ಬಿಡ್ತಿರ್ಲಿಲ್ಲ. ನಾನು ಏಕ್ತಾ ಓಡ್ ಹೋಗಿದ್ವಿ, ಅವಳು ಈಗ ಕಾಶ್ಮೀರದಲ್ಲಿದ್ದಾಳೆ, ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾಳೆ. ನಾನು ಮನೆಯವರನ್ನ ನೋಡ್ಬೇಕು ಅನ್ನೋ ಆಸೆಯಿಂದ ಊರಿಗೆ ಬಂದೆ ಅಂತ ಪೊಲೀಸರ ಹತ್ರ ಹೇಳಿದ್ದ. ಕಾಶ್ಮೀರದಲ್ಲಿ ಎಲ್ಲಿದ್ದಾಳೆ ಹೇಳು ಅಂತ ಪೊಲೀಸರು ಕೇಳಿದ್ರೆ ಬಾಯಿಗೆ ಬಂದ ಅಡ್ರೆಸ್ ಹೇಳಿ ಪೊಲೀಸರನ್ನೇ ದಾರಿ ತಪ್ಪಿಸೋಕೆ ಯತ್ನಿಸಿದ್ದ. ವಿಶಾಲ್ ನಮ್ಮ ದಾರಿ ತಪ್ಪಿಸ್ತಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಪೊಲೀಸರು ಲಾಠಿಗೆ ಕೆಲಸ ಕೊಟ್ಟು ಜಿಮ್ ಟ್ರೈನರ್ ಬಾಡಿನ ಕರಗಿಸೋಕೆ ಶುರು ಮಾಡಿದ್ರು. ಮೊದಲಿಗೆ ಲಾಠಿ ಏಟಿಗೆ ಜಿಮ್ ಬಾಡಿ ತಡ್ಕೊಂಡ್ರು ಸಿಕ್ಸ್ ಪ್ಯಾಕ್ ಬಾಡಿಯ ಒಂದೊಂದೇ ಪ್ಯಾಕ್ ನ ಪೊಲೀಸರು ಕರಗಿಸೋಕೆ ಶುರು ಮಾಡ್ತಿದ್ದಂತೆ ವಿಶಾಲ್ ನಿಜವನ್ನ ಬಾಯ್ಬಿಟ್ಟಿದ್ದ. ಏಕ್ತಾ ಗುಪ್ತಾ 2 ವರ್ಷದ ಹಿಂದೆ ಒಳ್ಳೆ ಫಿಗರ್ ಹಾಗೂ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಜಿಮ್ಗೆ ಜಾಯ್ನ್ ಆಗಿದ್ಲು. ಏಕ್ತಾ ನೋಡೋಕೆ ಚೆನ್ನಾಗಿದ್ಲು, ಮೈಕೈ ತುಂಬಿಕೊಂಡು ಒಳ್ಳೆ ಸೀಮೆ ಹಸು ತರ ಇದ್ಲು. ಇವಳನ್ನ ನೋಡಿದ ಯಾವುದೇ ಗಂಡ್ಸಾದ್ರೂ ಸಹ ಒಂದು ಕ್ಷಣ ಕಣ್ಣು ತಿರುಗಿಸದೆ ಇರ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಏಕ್ತಾ ಮನೆಯಲ್ಲಿ ಹಣ ಆಸ್ತಿ ಕೊಳೆಯುತ್ತಿತ್ತು. ಇದು ಗೊತ್ತಾಗ್ತಿದ್ದಂತೆ ಹೇಗಾದ್ರೂ ಮಾಡಿ ಇವಳ ಜೊತೆ ಅಫೇರ್ ಇಟ್ಕೋಬೇಕು, ಇವಳನ್ನ ಬುಟ್ಟಿಗೆ ಹಾಕೋಬೇಕು, ನನ್ನ ಲೈಫ್ ಸೆಟ್ಲ್ ಆಗುತ್ತೆ ಅನ್ಕೊಂಡೆ ಏಕ್ತಾಗೆ ವಿಶಾಲ್ ಗಾಳ ಹಾಕಿದ್ದ. ಟ್ರೈನಿಂಗ್ ನೆಪದಲ್ಲಿ ವಿಶಾಲ್ ಏಕ್ತಾಗೆ ಎಲ್ಲೆಂದ್ರಲ್ಲಿ ಕೈ ಬಿಡ್ತಿದ್ದ. ಮೈಕೈ ಮುಟ್ಟಿ ಏಕ್ತಾನ ಮೈನವಿರೇಳೋ ಹಾಗೆ ಮಾಡ್ತಿದ್ದ. ವಿಶಾಲ್ ಟ್ರೈನಿಂಗ್ ಕೊಡೋಕೆ ಹತ್ರ ಬಂದ್ರೆ ಸಾಕು ಏಕ್ತಾ ತೊಡೆಗಳು ನಡುಕ್ತಿದ್ವು. ಅವನ ತೋಳುಗಳನ್ನ ನೋಡಿ ಅವನ ಜಿಮ್ ಬಾಡಿಗೆ ಬೋಲ್ಡ್ ಆಗಿದ್ಲು. ಶ್ರೀಮಂತಿಕೆಯಲ್ಲೇ ಬೆಳೆದ ಏಕ್ತಾ ಶ್ರೀಮಂತನ ಮನೆಯನ್ನೇ ಸೇರಿದ್ಲು. ಆದ್ರೆ ಕಾಮೋನ್ಮಾದ ಅವಳನ್ನ ಅಡ್ಡದಾರಿ ಹಿಡಿಯುವಂತೆ ಮಾಡಿತ್ತು. ಬೆಳ್ಳಂ ಬೆಳಗ್ಗೆ ಜಿಮ್ಗೆ ಬರ್ತಿದ್ದಂತೆ ತನ್ನ ಕಾರಿನಲ್ಲೇ ಏಕ್ತಾ ವಿಶಾಲ್ನ ಕರ್ಕೊಂಡು ಸಿಟಿ ಹೊರವಲಯಕ್ಕೆ ಬರ್ತಿದ್ಲು. ಹೈವೇಯಲ್ಲಿ ವಿಶಾಲ್ ಜೊತೆ ರೊಮ್ಯಾನ್ಸ್ ಮಾಡ್ತಾ ಕಾರಿನಲ್ಲೇ ಸರಸ ಸಲ್ಲಾಪ ನಡೆಸಿ ತೀಟೆ ತೀರಿಸಿಕೊಳ್ತಿದ್ಲು. ಏಕ್ತಾ ವಿಶಾಲ್ನ ಸ್ಪರ್ಶ ಸುಖಕ್ಕೆ ಅದೆಷ್ಟು ಅಡಿಕ್ಟ್ ಆಗಿದ್ಲು ಅಂದ್ರೆ ವಿಶಾಲ್ ಜಿಮ್ನಲ್ಲಿ ಬೇರೆ ಲೇಡೀಸ್ಗೆ ಟ್ರೈನಿಂಗ್ ಕೊಟ್ಟರು ಅವಳ ಕೈಲಿ ಸಹಿಸಿಕೊಳ್ಳೋಕೆ ಆಗ್ತಿರ್ಲಿಲ್ಲ. ಬೇರೆ ಮಹಿಳೆಯರ ಜೊತೆ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡಿದ್ರು ಸಾಕು ಕುಂಡಿ ಉರ್ಕೊಂಡು ಮೆಣಸಿನಕಾಯಿ ಇಟ್ಕೊಂಡಂಗೆ ಆಡ್ತಿದ್ಲು. ಬೇಕಿದ್ರೆ ಅವರ ಫೀಸ್ ಕೂಡ ನಾನೇ ಕೊಡ್ತೀನಿ, ಆದ್ರೆ ಜಿಮ್ಗೆ ಬೇರೆ ಲೇಡೀಸ್ನ ಸೇರಿಸ್ಕೋಬೇಡ ಅಂತ ವಿಶಾಲ್ಗೆ ಏಕ್ತಾ ಗುಪ್ತಾ ಕಂಡೀಷನ್ ಹಾಕಿದ್ಲು. ಏಕ್ತಾ ಗುಪ್ತಾ ಹೈಫೈ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡ್ಕೊಂಡು ವಿಶಾಲ್ನ ತನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ಲು. ಹೀಗೆ ಹೋದವಳು ತನ್ನ ದೇಹದ ದಣಿವು ತೀರೋವರೆಗೂ ವಿಶಾಲ್ನ ಕಾಡಿಸಿ ಏಕ್ತಾ ಅವಳ ದೇಹ ಬಾಧೆಯನ್ನ ತೀರಿಸಿಕೊಳ್ತಿದ್ಲು. ಇತ್ತ ವಿಶಾಲ್ಗೆ ಇನ್ನು ಮದುವೆಯಾಗಿರ್ಲಿಲ್ಲ. ನೀನು ಯಾರನ್ನು ಮದುವೆಯಾಗ್ಬೇಡ, ನೀನು ನನಗೆ ಮಾತ್ರ ಸ್ವಂತ, ನೀನು ನನ್ನೋನು, ನಿನ್ನ ಬಿಟ್ಟಿರೋಕೆ ನನ್ನಿಂದ ಆಗಲ್ಲ ಅಂತಿದ್ದ ಏಕ್ತಾ ವಿಶಾಲ್ ಕೇಳಿದಷ್ಟು ಹಣ ಕೊಟ್ಟು ಅವನನ್ನ ತನ್ನ ತೀಟೆ ತೀರಿಸಿಕೊಳ್ಳೋಕೆ ಅಂತಾನೆ ಇಟ್ಕೊಂಡಿದ್ಲು. ಏಕ್ತಾ ಯಾರನ್ನು ಮದುವೆಯಾಗ್ಬೇಡ ಅಂತ ಕಂಡೀಷನ್ ಹಾಕಿದ್ದ. ಆದ್ರೆ ಈ ಕಂಡೀಷನ್ಗೆ ಕಿಲಾಡಿ ವಿಶಾಲ್ ನೀನೇ ನನ್ನ ಮದುವೆಯಾಗು, ಬೇರೆ ಯಾರೋ ಯಾಕೆ, ನೀನೇ ನನ್ನ ಹೆಂಡತಿಯಾಗು ಅಂತ ಕೇಳಿದ್ದ. ಆದ್ರೆ ಏಕ್ತಾ ನೀನು ನನಗೆ ರಾತ್ರಿ ಟೈಮ್ ಮಾತ್ರ ಗಂಡ ಅಂತಿದ್ಲು. ಅಲ್ಲದೆ ನಿನ್ನ ಲೈಫ್ನ ನಾನು ಸೆಟಲ್ ಮಾಡ್ತೀನಿ, ನಿಂಗೆ ಹೆಂಡತಿ ಇಲ್ಲ ಅನ್ನೋ ಕೊರಗು ನಾನು ತೀರಿಸ್ತೀನಿ, ಆದ್ರೆ ನೀನು ಮದುವೆಯಾಗಿ ಬೇರೊಬ್ಬಳ ಜೊತೆ ಮಲಗೋದು ನನ್ನಿಂದ ಸಹಿಸಿಕೊಳ್ಳೋಕೆ ಆಗಲ್ಲ ಅಂತ ಏಕ್ತಾ ವಿಶಾಲ್ಗೆ ದುಂಬಾಲು ಬಿದ್ದಿದ್ಲು. ಹೀಗೆ ಏಕ್ತಾ ಪದೇ ಪದೇ ವಾರ್ನಿಂಗ್ ಕೊಡ್ತಿದ್ರು ಸದ್ದು ಗದ್ದಲ ಇಲ್ಲದೆ ವಿಶಾಲ್ ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ. ಈ ವಿಷಯವನ್ನ ಜಿಮ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯೊಬ್ಬನ ವಾಟ್ಸ್ಆಪ್ ಸ್ಟೇಟಸ್ ನೋಡಿ ಏಕ್ತಾ ತಿಳ್ಕೊಂಡಿದ್ಲು. ಸೀದಾ ವಿಶಾಲ್ಗೆ ಫೋನ್ ಮಾಡಿ ಬಾಯಿಗೆ ಬಂದಂತೆ ಬೈದಿದ್ಲು, ಅರಚಾಡಿ ಕೂಗಾಡಿದ್ಲು. ನಾನು ಬೇಡ ಬೇಡ ಅಂತಿದ್ರು ನೀನು ಅದ್ಹೇಗೆ ಎಂಗೇಜ್ಮೆಂಟ್ ಮಾಡ್ಕೊಂಡೆ, ನಿಂಗೆ ಬೇಕಿರೋ ಸುಖಾನ ನಾನು ಕೊಡ್ತಿದ್ದೆ, ನಿನ್ನ ಜೊತೆ ಹೆಂಡತಿಯಾಗಿ ನಾನು ಇದ್ನಲ್ಲ ಅಂತ ರಂಪಾಟ ಮಾಡ್ತಿದ್ಲು. ಇತ್ತ ವಿಶಾಲ್ ನಿನ್ಗೇನೋ ಮದುವೆಯಾಗಿದೆ, ಅಲ್ದೆ ಇಬ್ರು ಮಕ್ಕಳು ಕೂಡ ಇದ್ದಾರೆ, ನಂಗೂ ಒಂದು ಲೈಫ್ ಇದೆ, ನನಗೂ ಮಕ್ಕಳು ಬೇಕು ಅಂತ ಅಂದಿದ್ದ. ಹೀಗೆ ವಿಶಾಲ್ ಮಾತಿಗೆ ಮುನಿಸಿಕೊಂಡ ಏಕ್ತಾ ಫೋನ್ ಕಟ್ ಮಾಡಿ ಸುಮ್ಮನಾಗಿದ್ಲು.
ಹೀಗೆ ಕೋಪದಲ್ಲಿದ್ದ ಏಕ್ತಾ 15 ದಿನ ಜಿಮ್ ಕಡೆ ತಲೆ ಕೂಡ ಹಾಕಿರ್ಲಿಲ್ಲ. ಆದ್ರೆ ವಿಶಾಲ್ ಮೊಬೈಲ್ಗೆ ಮಾತ್ರ ನೀನು ಮೋಸಗಾರ, ವಂಚಕ ಅಂತ ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಿದ್ಲು. ವಿಶಾಲ್ ಮೇಲಿನ ಮೋಹ ಏಕ್ತಾಳನ್ನ ಒಬ್ಬಂಟಿಯನ್ನಾಗಿಸಿತ್ತು. 15 ದಿನದ ಬಳಿಕ ಜಿಮ್ಗೆ ಬಂದ ಏಕ್ತಾ ವಿಶಾಲ್ ಜೊತೆ ಜಗಳವಾಡಿ ಎಲ್ಲರ ಮುಂದೆನೆ ಕೂಗಾಡಿದ್ಲು. ಹೀಗೆ ಇಟ್ಕೊಂಡವಳು ಕೊಡ್ತಿದ್ದ ಟಾರ್ಚರ್ಗೆ ಬೇಸತ್ತು ಹೋದ ವಿಶಾಲ್ ಇವಳ ಕಥೆನ ಮುಗಿಸ್ಬಿಡ್ಬೇಕು ಅಂತ ಸ್ಕೆಚ್ ಹಾಕಿದ್ದ. ದೃಶ್ಯಂ ಸಿನಿಮಾ ಸ್ಟೈಲಲ್ಲೇ ಕೊಂದು ಬಚಾವಾಗ್ಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದ. ಇದೇ ವರ್ಷ ಜೂನ್ 24ರಂದು ಬೆಳಗ್ಗೆ 5:30ರ ಸುಮಾರಿಗೆ ಏಕ್ತಾ ಜಿಮ್ಗೆ ಎಂಟ್ರಿ ಕೊಟ್ಟಿದ್ಲು. ಇನ್ನು ಜಿಮ್ ಒಳಗೆ ಕಾಲಿಟ್ಲೋ ಇಲ್ವೋ, ವಿಶಾಲ್ ಮುಖ ನೋಡ್ತಿದ್ದಂತೆ ಕೂಗಾಡಿದ್ಲು. ಇಬ್ಬರು ಮಹಿಳೆಯರು ಜಿಮ್ಗೆ ಬರ್ತಿದ್ದಂತೆ ಹೊರಗೆ ಹೋಗೋಣ ಅಂತ ವಿಶಾಲ್ ಕರೆದಿದ್ದ. ಇದಕ್ಕೂ ಮೊದಲೇ ಪ್ರೋಟೀನ್ ಮಿಲ್ಕ್ ಶೇಕ್ಗೆ ನಿದ್ರೆ ಮಾತ್ರೆ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದ. ಅದನ್ನ ಒಂದು ಗ್ಲಾಸ್ನಲ್ಲಿ ಹಾಕಿ ಏಕ್ತಾಗೆ ಕೊಟ್ಟಿದ್ದ ವಿಶಾಲ್. ಈ ಸಲ ಏಕ್ತಾ ಗುಪ್ತಾ ಕಾರ್ ಬದಲು ತನ್ನ ಕಾರಲ್ಲೇ ಅವಳನ್ನ ಕೂರಿಸಿಕೊಂಡು ಸವಾರಿ ಶುರು ಮಾಡಿದ್ದ. ಕಾರಿನಲ್ಲಿ ಅವಳು ಬಂದು ಕೂರ್ತಿದ್ದಂತೆ ನಾನು ಮದುವೆಯಾದ್ರೂ ನಿನ್ನ ದೂರ ಮಾಡಿಕೊಳ್ಳೋದಿಲ್ಲ, ನಿಂಗೆ ಬೇಕಾದಷ್ಟು ಸುಖ ಕೊಡ್ತೀನಿ, ನಿನ್ನಿಂದ ದೂರ ಆಗಲ್ಲ ಅಂತ ಅಂದಿದ್ದ. ಆದ್ರೆ ವಿಶಾಲ್ನ ಯಾವೊಂದು ಮಾತನ್ನು ಕೇಳದ ಸ್ಥಿತಿಯಲ್ಲಿ ಏಕ್ತಾ ಇದ್ಲು. ನಿಂಗೆ ನನ್ನ ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ಹೇಗಾದ್ರೂ ಮನಸ್ಸು ಬಂತು ಅಂತ ಕಾರಲ್ಲೇ ಗೋಳಾಡಿದ್ಲು. ನಿದ್ರೆ ಮಾತ್ರೆ ಹಾಕಿದ್ದ ಮಿಲ್ಕ್ ಶೇಕ್ ಕುಡಿದಿದ್ದ ಏಕ್ತಾ ಮಾತಾಡ್ತಾ ಮಾತಾಡ್ತಾನೆ ನಿದ್ದೆ ಮಂಪರಿಗೆ ಜಾರಿದ್ಲು. ಹೀಗೆ ಕಣ್ಣು ಮುಚ್ಚಿದ್ಲು ಇಲ್ವೋ, ಕೋಪದಲ್ಲಿ ಕೆರಳಿ ಕೆಂಡವಾಗಿದ್ದ ವಿಶಾಲ್ ಏಕ್ತಾ ಕುತ್ತಿಗೆ ಮೇಲೆ ಒಂದು ಪಂಚ್ ಕೊಟ್ಟಿದ್ದ. ವಿಶಾಲ್ ಕೊಟ್ಟ ಏಟಿಗೆ ಕಮಕ್ಕಿಮಕ್ ಅನ್ನದೇ ಏಕ್ತಾ ಕತ್ತು ಮುರಿದು ಕೋಳಿಯಂತೆ ಬಿದ್ದಿತ್ತು. ಬಳಿಕ ಕಾರಿನಲ್ಲಿದ್ದ ಬಟ್ಟೆಯ ಸಹಾಯದಿಂದ ವಿಶಾಲ್ ಏಕ್ತಾಳ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ಬಳಿಕ ಸೀದಾ ಜಿಲ್ಲಾಧಿಕಾರಿ ವಾಸ ಇರುವ ಏರಿಯಾಗೆ ಕಾರು ತಿರುಗಿಸಿದ್ದ. ಡಿಸಿ ಇರೋ ಏರಿಯಾದಲ್ಲಿ ಶವ ಇದ್ರೆ ಯಾರಿಗೂ ಅನುಮಾನ ಬರಲ್ಲ ಅಂತ ಡಿಸಿ ಮನೆ ಪಕ್ಕದಲ್ಲೇ ಪಾಳು ಬಿದ್ದಿದ್ದ ಸ್ಥಳಕ್ಕೆ ಬಂದಿದ್ದ. ರಾತ್ರೋರಾತ್ರಿ ಗುಂಡಿ ತೋಡಿ ಏಕ್ತಾಳನ್ನ ಮಣ್ಣು ಮಾಡಿದ್ದ. ಬಳಿಕ ತನ್ನ ಅಕ್ಕನ ಮನೆಗೆ ಬಂದಿದ್ದ ವಿಶಾಲ್ ಡ್ರೆಸ್ ಚೇಂಜ್ ಮಾಡಿಕೊಂಡು 1 ಲಕ್ಷ ಹಣ ತಗೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಹೀಗೆ ಏಕ್ತಾ ಗುಪ್ತಾ ಕತೆ ಮುಗಿಸಿ ಎಸ್ಕೇಪ್ ಆಗಿದ್ದ ವಿಶಾಲ್ ಸೀದಾ ಆಗ್ರಾಗೆ ಹೋಗಿ ದಿನಕ್ಕೊಂದು ಲಾಡ್ಜ್ನಲ್ಲಿ ವಾಸ ಮಾಡ್ತಾ 4 ತಿಂಗಳು ಟೈಮ್ ವೇಸ್ಟ್ ಮಾಡಿದ್ದ. ಅಲ್ಲಿ ಇಲ್ಲಿ ನ್ಯೂಸ್ ನೋಡ್ತಾ ಏಕ್ತಾ ಮಿಸ್ಸಿಂಗ್ ಕೇಸ್ನ ಅಪ್ಡೇಟ್ ತಿಳ್ಕೋತಿದ್ದ. ಆಗಾಗ ಡೆಲ್ಲಿಗೆ ಟ್ರೈನಲ್ಲಿ ಹೋಗಿ ಬರ್ತಿದ್ದ. ತನ್ನ ಮೊಬೈಲ್ನಿಂದ ಸಿಮ್ ಕಾರ್ಡ್ ತೆಗೆದು ಫುಲ್ ಅಲರ್ಟ್ ಆಗಿದ್ದ. ಆದ್ರೆ ಕೂತು ತಿಂದ್ರೆ ಕುಡಿಕೆ ಹೊನ್ನು ಸಾಲದು ಅನ್ನೋ ಹಾಗೆ ವಿಶಾಲ್ ಕೈಯಲ್ಲಿದ್ದ 1 ಲಕ್ಷ ಹಣ ಖಾಲಿಯಾಗಿತ್ತು. ಹೀಗಾಗಿ ATM ನಲ್ಲಿ ಹಣ ಡ್ರಾ ಮಾಡಲೇಬೇಕಾಗಿತ್ತು. ಕೊನೆಗೆ ಇದರಿಂದಾನೇ ಪೊಲೀಸರ ಕೈಗೆ ವಿಶಾಲ್ ತಗ್ಲಕೊಳ್ಳೋ ಹಾಗೆ ಮಾಡಿತ್ತು. ಇನ್ನು ವಿಶಾಲ್ ತೋರಿಸಿದ ಜಾಗದಿಂದ ಏಕ್ತಾ ಡೆಡ್ ಬಾಡಿ ತೆಗೆದು ಪೊಲೀಸರು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರು. ಇದೇ ವಿಷಯವನ್ನ ಮೀಡಿಯಾ ಮುಂದೆನೂ ಹೇಳಿದ್ರು. ಆದ್ರೆ ಕಿಡ್ನಾಪ್ ಅಂಡ್ ಮರ್ಡರ್ನ ಪೊಲೀಸರು ಅಕ್ರಮ ಸಂಬಂಧದ ಕತೆ ಕಟ್ತಿದ್ದಾರೆ ಅಂತ ಏಕ್ತಾ ಗಂಡ ಖಾಕಿ ಮೇಲೇನೆ ಫೈರ್ ಆಗಿದ್ದ. ಇದರ ಹಿಂದೆ ದೊಡ್ಡವರ ಕೈವಾಡವಿದೆ, ನನ್ನ ತುಳಿಯೋಕೆ ಮಾಡ್ತಿರೋ ಹುನ್ನಾರ ಇದು ಅಂತ ಏಕ್ತಾ ಅಮಾಯಕ ಗಂಡ ಇವತ್ತಿಗೂ ಆರೋಪ ಮಾಡ್ಕೊಂಡು ಓಡಾಡ್ತಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.